ಟ್ರಾಫಿಕ್ ನೋಡುವಾಗ ನಮ್ಮ ನಂತೂರ್ದು ಟ್ರಾಫಿಕ್ದು ನೆನಪಾಯ್ತು ನಮಗೆಲ್ಲ. ನಮಗೆ ಕಲಿಲಿಕ್ಕೆ ಇವತ್ತು ಬೇಡ, ಮೂಡಿಲ್ಲ ಅಂತ ಹೇಳಿ ಎರಡು ಹಿಡಿಸುಡಿಯಲ್ಲಿ ಕೊಟ್ಟು ಕೂತ್ಕೊಳ್ತೇನವ ಅಂತ ಹೇಳ್ತಿದ್ರು ನಮ್ಮ ಅಪ್ಪೆ. ಈಗ ಹಾಗೆ ಅಲ್ಲ ಅಂತೆ, ಮಕ್ಕಳಿಗೆ ಇಷ್ಟೆಲ್ಲದೆ ಫೋರ್ಸ್ ಎಲ್ಲ ಮಾಡಬಾರ್ದಂತೆ. Second renewal success. Holiday ಎಲ್ಲ ಮರೆ ಹೋಗ್ಲಿಕ್ಕೆ ಉಂಟು ಅವ್ರಿಗೆ. ಬೇಡ, ಬೆಡ್ಶೀಟ್ ಇಟ್ಟು ಬಾ. ಎಲ್ಲಿ ಇಲ್ಲಿ ಮಲಗ್ಲಿಕ್ಕೆ ಹೋಗುದಾ? ಆಯ್ತು, ಇನ್ನು ಡ್ರೈವರ್ ಚೇಂಜ್.
ಬಾಯ್. ಮೂಗಿಗೆ ಎಂತದಾಗಿದೆ ನಿಂಗೆ?
ಮೀಟಿಂಗ್ ಗೀಟಿಂಗ್ ಎಲ್ಲ ಆಯಿತು. ನಮಗೆ ಅರ್ಧ ಸ್ಕೂಲ್ ಜಾಯಿನ್ ಆದಾಗ ಆಗ್ತಾ ಉಂಟು. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಸಂಜೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ವೀನಕನ ರೆಸಿಡೆನ್ಸ್ ವೀಸಾ ರಿನ್ಯೂವಲ್ ಆಯಿತು. ಇವತ್ತು ಅವರ ಎಮಿರೇಟ್ಸ್ ಐಡಿ ಬಂತು. ಇದು ಅವರ ಸೆಕೆಂಡ್ ರಿನ್ಯೂವಲ್. ಕಂಗ್ರ್ಯಾಚುಲೇಷನ್ಸ್ ವೀನಕ. Yes, second renewal success. It's okay ಮಗ, it's okay. ಮತ್ತೆ ಬೈ. ಈಗ ಬಿಡು ನೋಡು, ಎಂತ ಮಾಡುದಿಲ್ಲ ನಿಂಗೆ. ಅವ್ರು ಹೋದ್ರು, 1 ಕಿಲೋಮೀಟರ್ ದೂರ ಇದ್ದಾರೆ. Hello hello, it's okay, it's okay ಬಾಬಾ. ಅವ್ರು ಆಚೆ ಆಡ್ತಿದ್ದಾರೆ, ಎಂತ ಮಾಡುದಿಲ್ಲ ನಿಂಗೆ. ಹೆದರ್ಬೇಡ, ಹೋಗು. ಇವತ್ತು ಗುಡ್ ಫ್ರೈಡೇ. ನಾವು ಬೆಳಿಗ್ಗೆ 6 ಗಂಟೆದು ಸರ್ವಿಸ್ಗೆ ಹೋಗ್ತಿದ್ದೇವೆ. 5 ಗಂಟೆಗೆ ಹೊರಟಿದ್ದೇವೆ ಮನೆಯಿಂದ. ಮನೆ ಹತ್ರ ತುಂಬ ಸೂಪರ್ ಮಾರ್ಕೆಟ್ಸ್ 24 ತಾಸು ಓಪನ್ ಇರ್ತದೆ, ಆಯ್ತಾ? ಎಂತ ಸಹ ಬೇಕಿದ್ರೆ ಅರ್ಜೆಂಟ್ ಇಲ್ಲಿ ಬಂದು ತಗೊಳ್ಬೋದು. 5 ಗಂಟೆಗೆ ಬಸ್ ಪಿಕಪ್ ಮಾಡಲಿಕ್ಕೆ ಬಂದಿದೆ ಮಕ್ಕಳನ್ನೆಲ್ಲ. ಇಲ್ಲಿ ಹೆಚ್ಚಾಗಿ ಎಲ್ಲ ಸ್ಕೂಲ್ ಬಸ್ ಬೇಗ ಪಿಕಪ್ ಮಾಡ್ತಾರೆ, ಯಾಕಂದ್ರೆ ಮತ್ತೆಲ್ಲ ಟ್ರಾಫಿಕ್ ಸ್ಟಾರ್ಟ್ ಆಗಿ ತುಂಬಾ ಲೇಟ್ ಆಗ್ತದೆ ಸ್ಕೂಲ್ ಮುಟ್ಟುವಾಗ. ಅದರಿಂದಾಗಿ ಬೇಗನೆ ಮಕ್ಕಳನ್ನು ಪಿಕಪ್ ಮಾಡ್ತಾರೆ. ಈ ಮಾಸ್ಕ್ ಅಂತೂ ಎಷ್ಟು ಚಂದ ಕಾಣ್ತಾ ಉಂಟಲ್ಲ ಸನ್ರೈಸ್ಗೆ. UAE ಅಲ್ಲಿ ಟೋಲ್ ಗೇಟ್ಸ್ ಅನ್ನು ಸಾಲಿಕ್ ಅಂತೇಳಿ ಕರೀತಾರೆ. ಸಾಲಿಕ್ 1 ಗಂಟೆ ಬೆಳಿಗ್ಗೆ, ಅಂದ್ರೆ ಮಧ್ಯರಾತ್ರಿ 1 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೆ ಫ್ರೀ. ಎಷ್ಟು ಸರ್ತಿ ಸಹ ಹೋಗ್ಬೋದು, ಬರ್ಬೋದು, ಹೋಗ್ಬೋದು, ಬರ್ಬೋದು. ಊರಲ್ಲಿ ಫಾಸ್ಟ್ಯಾಗ್ ಆಗಿ ಇಲ್ಲಿ ಸಾಲಿಕ್ ಕಾರ್ಡ್ ಅಂತೇಳಿ ಇರ್ತದೆ. ಅದನ್ನು ಗಾಡಿಗೆ ಅಂಟಿಸಿದ್ರೆ ಆಯ್ತು. ಇಲ್ಲಿಂದ ಪಾಸ್ ಆಗುವಾಗ ಯಾವ ಪಂಚಾಯತಿಗೆ ಮಾತಾಡ್ಬೇಕಂತೇಳಿ ಇಲ್ಲ, ಸೀದಾ ಹಣ ಆ ಸಾಲಿಕ್ ಕಾರ್ಡಿಂದ ಕಟ್ಟಾಗಿ ಹೋಗ್ತದೆ. ಪೀಕ್ ಅವರ್ಸ್ ಅಲ್ಲಿ ಸಾಲಿಕ್ ಇಲ್ಲಿ 6 ದಿರಮ್. 6 ದಿರಮ್ ಅಂದ್ರೆ 137 ರುಪೀಸ್. ಚರ್ಚಿಗೆ ಬರುದಂದ್ರೆ ನಮಗೆ ಪಾರ್ಕಿಂಗ್ದೇ ಜಾಸ್ತಿ ಟೆನ್ಷನ್. ಅದಕ್ಕೆ ನಾವು ಪುಲ್ಯಗಾಣೆ ಬಂದದ್ದು, ಯಾರು ಸಹ ಇರುದಿಲ್ಲ ಅಂತಿಲ್ಲಿ ನೆನೆಸಿ. ನಮ್ಮ ಹಾಗೆ ನೆನೆಸಿ ತುಂಬ ಜನ ಬಂದವರಿದ್ದಾರೆ. ಒಂದೊಂದು ಪಾರ್ಕಿಂಗ್ ಫ್ರೀ ಸಿಗ್ಲಿಲ್ಲ. ಅಂತೂ ತುಂಬ ಪಾರ್ಕ್ಡೇ ಉಂಟು ಇನ್ನು ಸಹ.
ತುಂಬ ಜನ ಬಂದಿದ್ದಾರೆ ಚರ್ಚಿಗೆ. ಗುಡ್ ಫ್ರೈಡೆ ಅಂತೂ ಎಲ್ಲ ಕ್ರಿಶ್ಚಿಯನ್ಸ್ಗೆ ತುಂಬ ಸ್ಪೆಷಲ್ ಆದ ದಿನ. ಅದರಿಂದಾಗಿ ಎಲ್ಲರೂ ಸಹ ಇಲ್ಲಿ ಚರ್ಚಿಗೆ ಬಂದರೆ ಎಲ್ಲ ಕಡೆ ಸರ್ವಿಸ್ ಕೇಳ್ತಾ ಉಂಟು. ಕೆಲವು ಚರ್ಚಸ್ ಎಲ್ಲ ಬೆಳಿಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಗಿದೆ, ಆದ್ರೂ ಎಲ್ಲ ಚರ್ಚಸ್ ಫುಲ್. 7 ಓ ಕ್ಲಾಕ್ಗೆ ಚರ್ಚ್ ಸರ್ವಿಸ್ ಆಯಿತು. ಚರ್ಚ್ ಆಯಿತು. ಇನ್ನು ಇವರು ಆಫೀಸ್ಗೆ ಹೋಗ್ತಾರೆ, ನಾವು ನಮ್ಮ ಮನೆಗೆ. ಈಗ ಉಂಟು ನಾ ಅಲ್ಲಿ ಬೊಬ್ಬೆ ನಿಮಗೆ ಅವಳ ನೀವು ಆಫೀಸ್ಗೆ ಹೋಗುವಾಗ. Band band. ಈಗ ಡ್ಯಾಡಾಗೆ ಆಫೀಸ್ಗೆ ಹೋಗ್ಲಿಕ್ಕೆ ಉಂಟು, ಡ್ಯಾಡಿಗೆ ಆಫೀಸ್ಗೆ ಹೋಗ್ಲಿಕ್ಕೆ ಉಂಟು. ಉಂಟು ಆಫೀಸ್ ಉಂಟು, ಡ್ಯಾಡಾಗೆ ಆಫೀಸ್ ಉಂಟಾ? ಇವರು ಪಾರ್ಕಿಂಗ್ ಓಪನ್ ಮಾಡಿದ್ದಾರೆ, ಸೊ ಬಚಾವ್. ಇಲ್ಲಾಂದ್ರೆ ಎಲ್ಲಿ ಇಡ್ತಿದ್ದದ ಗಾಡಿ ದೇವರೇ ಬಲ್ಲ. ದುಬೈ ಹೆಲ್ತ್ನವರ ಪಾರ್ಕಿಂಗ್ ಇದು. ಹಾಲಿಡೇ ಎಲ್ಲ ಮರೆ ಹೋಗ್ಲಿಕ್ಕೆ ಉಂಟು ಅವ್ರಿಗೆ. ಬೇಡ, ಬೆಡ್ಶೀಟ್ ಇಟ್ಟು ಬಾ. ಎಲ್ಲಿ ಇಲ್ಲಿ ಮಲಗ್ಲಿಕ್ಕೆ ಹೋಗುದಾ? ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಹೋಗುದು? ಬೆಡ್ಶೀಟ್ ಇಡು. ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಅಲ್ಕೂಸ್ ಮಾಲಿಗೆ ಬಂದಿದ್ದೇವೆ. ಒಂದು ಮಲ್ಬಾರಿ ಹೋಟೆಲ್, ಅಂದರೆ ಮಲಯಾಳಿನವರ ಹೋಟೆಲ್ಗೆ ಬಂದಿದ್ದೇವೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ಇವರ ಆಥೆಂಟಿಕ್ ಫುಡ್ ಅಂತೂ ತುಂಬ ಟೇಸ್ಟಿಯಾಗಿರ್ತದೆ. ಇದು ಪುಟ್ಟು ಮತ್ತು ಕಡಲೆ ಕರಿ ತುಂಬ ಫೇಮಸ್. ಪುಟ್ಟು ಕಡಲ ಕರಿ ಅಂತ ಕರೀತಾರೆ. ನಾನು ಪೂರಿ ಮತ್ತು ಬಾಜಿ ತಗೊಂಡೆ. ಪೂರಿ ಅಂತೂ ನನ್ನ ಬಿಸಾಲಿಗಿಂತ ದೊಡ್ಡ ಎತ್ತು, ಅಷ್ಟು ದೊಡ್ಡ ಪೂರಿ. 2 ಪೂರಿ ಹಾಗೂ ಬಾಜಿ. ಕಿಯಾರಾ ವೀಟ್ ಪರೋಟ ತಗೊಂಡ್ಲು. ಹಸ್ಬೆಂಡ್ ಅವರ ಆಲ್ ಟೈಮ್ ಫೇವ್ರೇಟ್ ಮಸಾಲೆ ದೋಸೆ ತಗೊಂಡಿದ್ದಾರೆ. ಒಳ್ಳೆ ಗಟ್ಟಿಯಾದ ಬ್ರೇಕ್ಫಾಸ್ಟ್ ಆಯ್ತು. ಇನ್ನು ಹಸ್ಬೆಂಡ್ ಅನ್ನು ಬಿಡ್ಲಿಕ್ಕೆ ಉಂಟು ಆಫೀಸ್ಗೆ. ಆಯ್ತು, ಇನ್ನು ಡ್ರೈವರ್ ಚೇಂಜ್.
ಬಾಯ್. ಮೂಗಿಗೆ ಎಂತ ತಾಗಿದ್ದೀನಿ?
ಗಡ್ಡ.
ಚಲ್, bye bye, take care, bye.
Bye ಡ್ಯಾಡಿಗೆ.
Bye bye bye.
Traffic ನೋಡುವಾಗ ನಮ್ಮ ನಂತೂರ್ದು ಟ್ರಾಫಿಕ್ದು ನೆನಪಾಯ್ತು. ಈಗ ಸಹ ಹಾಗೆ ಉಂಟಾ? ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಇಲ್ಲಿ ಈಗ ಟ್ರಕ್ಗಳನ್ನೆಲ್ಲ ಬಿಟ್ಟಿದ್ದಾರೆ, ಅದಕ್ಕೆ ರಶ್. ಸಾದಿ ಕೊರ್ಲೆ ಮಾರೆ, ಕೊರ್ಲೆ ಮಾರೆ. ಅಣ್ಣ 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 ಅಣ್ಣ, ಚೂರು ಚೂರು.
UAE ಎಲ್ಲ ಟ್ರಕ್ಸ್ಗಳಿಗೆ ಸಹ ರೋಡಲ್ಲಿ ಹೋಗ್ಲಿಕ್ಕೆ ಟೈಮ್ ಉಂಟು. ಮನಸ್ಸು ಬಂದಾಗೆ ಚಾಲು ಮಾಡಿ ಟುರ್ರ ಹೋಗ್ಲಿಕ್ಕೆ ಅಲೌಡ್ ಇಲ್ಲ. ಟೈಮಿಂಗ್ಸ್ ಉಂಟು. ಆಯಾ ಟೈಮಿಂಗ್ಸ್ಗಳಲ್ಲಿ ಖಾಲಿ ಟ್ರಕ್ಗಳು ರೋಡಲ್ಲಿ ಹೋಗ್ಬೋದು. ಸೊ ಈಗ ಅದು ಟೈಮಿಂಗ್, ಅದರಿಂದಾಗಿ ರೋಡ್ ಎಲ್ಲ ಜಾಮ್. ಡಾಕ್ಟ್ರೇಟ್ ಕಲೀಲಿಕ್ಕೆ ಎಷ್ಟು ಕಷ್ಟ ಉಂಟು, ಅಷ್ಟೇ ಕಷ್ಟ UAE licence ಮಾಡಲಿಕ್ಕೆ, ಆಯಿತಾ? ಡ್ರೈವಿಂಗ್ ಲೈಸೆನ್ಸ್ ಮಾಡಲಿಕ್ಕೆ. ಡ್ರೈವಿಂಗ್ ಲೈಸೆನ್ಸ್ ಆದರೆ ಅಂತೂ ಹೇಳೋದೇ ಬೇಡ, ತುಂಬ ಈಸಿ ಎಲ್ಲ ಕಡೆ ಹೋಗಲಿಕ್ಕೆ. ಟ್ಯಾಕ್ಸಿದ ಹಣ ಎಲ್ಲ ಉಳಿಸ್ಬೋದು. ಇಲ್ಲದೆ ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ಗೆ ತುಂಬಾ ಎಕ್ಸ್ಪೆನ್ಸಿವ್.
ಈ ಗಂಜಿ ಹಾಗೂ ಚಟ್ನಿ, ಗುಡ್ ಫ್ರೈಡೇ ದಿನ ಗಂಜಿ ಚಟ್ನಿ. ಗಂಜಿ ಚಟ್ನಿ ಇವತ್ತು ನಮಗೆ ಎಲ್ಲಿ ಸಹ ಬರಿಲ್ಲ ಗಂಜಿ ಚಟ್ನಿ ತಿನ್ನಲೇಬೇಕು ಅಂತೇಳಿ. ಬಟ್ ನಮ್ಮಲ್ಲಿ ಯಾರಾದ್ರು ಸಹ ತೀರೋದ್ರೆ ಮನೆಯಲ್ಲಿ ಗಂಜಿ ಚಟ್ನಿ ಮಾಡ್ತಾರೆ. ಸೊ ಅದರಿಂದಾಗಿ ಇವತ್ತು ನಮಗೆ ಮೋರ್ನಿಂಗ್ ಡೇ ಅಂತೇಳಿ ಹೇಳ್ಬೋದು, but it's a Good Friday. So ಹಾಗೆ ಎಲ್ಲಿ ಸಹ ಬರಲಿಲ್ಲ, ನಮ್ಮ ಸಮಾಧಾನ ಹಾಗೂ ಮೋರ್ನಿಂಗ್ ಇದ್ದ ಕಾರಣ ನಾವೆಲ್ಲರೂ ಸಹ ಗಂಜಿ ಚಟ್ನಿ ಸಿಂಪಲ್ ಆಗಿ ಮಾಡಿ ತಿಂತೇವೆ ಇವತ್ತು.
ಹೊರಟಿದ್ದೇನೆ. ಇವತ್ತು ಕಿಯಾರನ್ನ ಸ್ಕೂಲಲ್ಲಿ ಓರಿಯಂಟೇಷನ್. ಮಕ್ಕಳಿಗಿಂತ ಜಾಸ್ತಿ ತಾಯಂದಿರಿಗೆ ಮಂಡೆ ಬೆಚ್ಚೆಯಲ್ಲಿ. ವಾರಗಟ್ಟಲೆ ಓರಿಯಂಟೇಷನ್ ಮುಗಿಲಿಕ್ಕಿಲ್ಲ. ಎಂತ ಓರಿಯಂಟೇಷನ್, ಒಳ್ಳೆ MBBS ಮಾಡುವಾಗ ಉಂಟು ನನ್ನ ಮಗಳು. ತುಂಬ ಲೇಟ್ ಆಯಿತು, ಇನ್ನು ರಪ ರಪ ಓಡುದೆ. ಇವತ್ತು ಸಾಟರ್ಡೆ ಆದ ಕಾರಣ ಕೆಲವು ಪೇರೆಂಟ್ಸ್ನವರೆಲ್ಲ ಕೆಲಸ ಮಾಡ್ತಾರೆ, ಅದರಿಂದಾಗಿ ಕೆಲವು ಪೇರೆಂಟ್ಸ್ ಬರಲಿಲ್ಲ. ಆದರೆ ತುಂಬ ಪೇರೆಂಟ್ಸ್ ಬಂದಿದ್ದರು. ಇಲ್ಲಿ ಒಂದು ಅಟ್ರ್ಯಾಕ್ಟ್ ಮಾಡಲಿಕ್ಕೆ, ಮಕ್ಕಳನ್ನು ಸ್ವಲ್ಪ ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೇಗೆ ಅಪ್ಲೈ ಮಾಡ್ತಾರೆ ಮಕ್ಕಳ ಕರಿಕ್ಯುಲಮಲ್ಲಿ ಅದೆಲ್ಲ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಒಂದು ಮಾಡೆಲ್ ಇಟ್ಟಿದ್ರು. ನಮ್ಮ ಡಿಗ್ರಿ ಆಗುವವರೆಗೆ ಇದು ಯಾರಂತೇಳಿ ನಮಗೆ ಗೊತ್ತಿರಲಿಲ್ಲ ನಮ್ಮ ಟೈಮಲ್ಲಿ. ಈಗೆಲ್ಲ ಮಕ್ಕಳಿಗೆ LKG, upper KGಯಲ್ಲೇ ಇದರ ಬಗ್ಗೆ ನಾಲೆಜ್ ಕೊಡ್ತಾರೆ. ಕಾಲಕ್ಕೆ ತಕ್ಕ ಕೋಲ ಅಲ್ಲ, ಎಲ್ಲ ಮಕ್ಕಳು ಅಪ್ಡೇಟ್ ಆಗಿರಬೇಕು ಕರೆಂಟ್ ಟೆಕ್ನಾಲಜಿ ಬಗ್ಗೆ. ಅದರಿಂದಾಗಿ ಅವರನ್ನು ಎಜುಕೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಎಲ್ಲ ಸ್ಕೂಲ್ಸಲ್ಲಿ ಇರಲೇಬೇಕು ಅಂತೇಳಿ ಏನು ರೂಲ್ಸ್ ಇಲ್ಲ, ಕಲಿಯುವವರು ಎಲ್ಲಿ ಸಹ ಕಲಿತಾರೆ. ಇದು ಕಿಯಾರನ ಸ್ಕೂಲ್ನ ಔಟ್ಡೋರ್ ಪ್ಲೇ ಏರಿಯಾ. ಇಲ್ಲಿ ಹೆಚ್ಚಾಗಿ ಎಲ್ಲ ಸ್ಕೂಲ್ಸಲ್ಲಿ ಔಟ್ಡೋರ್ ಹಾಗೂ ಇಂಡೋರ್ ಪ್ಲೇ ಏರಿಯಾಸ್ ಇರ್ತದೆ. ಸಮ್ಮರ್ಗೆ ಮಕ್ಕಳನ್ನು ಹೊರಗೆ ಬಿಡುದಿಲ್ಲ, ಒಳಗೆ AC ರೂಮಲ್ಲಿ ಆಡಿಸ್ತಾರೆ.
ಮೀಟಿಂಗ್ ಗೀಟಿಂಗ್ ಎಲ್ಲ ಆಯಿತು. ನಮಗೆ ಅರ್ಧ ಸ್ಕೂಲ್ ಜಾಯಿನ್ ಆದಾಗ ಆಗ್ತಾ ಉಂಟು ಈ ಅಸೆಂಬ್ಲಿ, ಓರಿಯಂಟೇಷನ್ ಎಲ್ಲ ಇರುವಾಗ. ನಮಗಿತ್ತು ನಮ್ಮ ಕಾಲದಲ್ಲಿ ವರ್ಷಕ್ಕೊಮ್ಮೆ ತಂದೆ ತಾಯಿ ಕರಿತಿದ್ರು, ಅದ್ರಲ್ಲಿ ಸಹ ತಾಯಿ ಒಬ್ಬರು ಬರ್ತಿದ್ರು. ಈಗ ಹಾಗೆ ಅಲ್ಲ, ತಿಂಗಳಲ್ಲಿ 2-3 ಸರ್ತಿ ತಾಯಿಗಳಿಗೆ ಓರಿಯಂಟೇಷನ್. ಅರ್ಧ ಜನ ಮಲಗಿದ್ರು. ಮತ್ತೆ ಎಂತ ಎಷ್ಟು ಓರಿಯಂಟೇಷನ್ ಬಚ್ತದೆ. ಆಯ್ತು, ಈಗ ಕಿಯಾರ ಅಪ್ಪನೊಟ್ಟಿಗಿದ್ದಾಳೆ. ಇಲ್ಲಿ ಎಂತ ಆಗಿದೆ ನೋಡುವ.
ನೋಡು, ಸ್ಕೂಲಲ್ಲಿ ಎಂತ ಕೊಟ್ಟರು ನಿಂಗೆ? ನೈಸ್. ಇದೊಂದು ಲಾಲಿಪಾಪ್ ಮತ್ತೆ ಒಂದು ಇದು ಕೊಟ್ಟಿದ್ದಾರೆ. Thank you ಬಂದದಕ್ಕೆ. ಭಾಷಣ ಕೇಳಿದ್ದು ನಾನು, ಲಾಲಿಪಾಪ್ ನಿಂಗ. ಅಲ್ಲೆಲ್ಲ ಹೇಳಿಕೊಟ್ರು, ಮಕ್ಕಳನ್ನು ಹೀಗೆ ಬೆಳೆಸಬೇಕು, ಎಂತ ತಿನ್ನಿಸ್ಬೇಕು, ಎಂತ ತಿನ್ನಿಸಬಾರ್ದು, ಎಂತ ಕೇಳಬೇಕು ಮಕ್ಕಳು ಹೇಳಿದ್ದು ಅದೆಲ್ಲ ಹೇಳಿಕೊಟ್ರು. ನಾವು ಬೆಳೆದ ರೀತಿ ಅಲ್ಲವೇ ಅಲ್ಲ. ನಮಗೆಲ್ಲ ಮಮ್ಮ ನಮಗೆ ಆಡ್ಲಿಕ್ಕೆ ಬೇಕು, ತಿನ್ಲಿಕ್ಕೆ ಬೇಡ, ಮಮ್ಮ ನಮಗೆ ಕಲೀಲಿಕ್ಕೆ ಇವತ್ತು ಬೇಡ, ಮೂಡಿಲ್ಲ ಅಂತ ಹೇಳಿ ಎರಡು ಹಿಡಿಸುಡಿಯಲ್ಲಿ ಕೊಟ್ಟು ಕೂತ್ಕೊಳ್ತೇನವ ಅಂತ ಹೇಳ್ತಿದ್ರು ನಮ್ಮ ಅಪ್ಪೆ. ಈಗ ಹಾಗೆ ಅಲ್ಲಂತೆ, ಮಕ್ಕಳಿಗೆ ಇಷ್ಟೆಲ್ಲದ ಫೋರ್ಸ್ ಎಲ್ಲ ಮಾಡಬಾರ್ದಂತೆ. ಕಲ್ತಾಗೆ ಮಕ್ಕಳು, ಈಗಿನ ಕಾಲದ ಮಕ್ಕಳು ಫೋರ್ಸ್ ಮಾಡಲೇಬಾರ್ದು, ಪೆಟ್ಟು ಕೊಡಲೇಬಾರ್ದು, ಕಣ್ಣು ಸಹ ದೊಡ್ಡ ಮಾಡುವಾಗಿಲ್ಲ ಅಂತೆ. ಇಂಥ ಎಜುಕೇಷನಲ್ಲಿ ನನಗೆ ಸಂಶಯ ಬರ್ತದೆ, ಎಂತ ಎಜುಕೇಶನ್? ನಾವೆಲ್ಲ ಪೆಟ್ಟು ಪೆಟ್ಟು ಒಳ್ಳೆ ಈ ಕಾರ್ವಿಂಗ್ಸ್ ಎಲ್ಲ ಹೇಗೆ ಮಾಡ್ತಾರೆ, ಕೆತ್ತಿ ಕೆತ್ತಿ ಮಾಡ್ತಾರೆ, ಹಾಗೆ ಕೆತ್ತಿ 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 ನಾವು ನೋಡಿ ಸರಿಯಲ್ಲಿದ್ದೇವೆ, ಈಗ ಜೀವಿಸ್ತಿದ್ದೇವೆ ಒಳ್ಳೆ ರೀತಿಯಲ್ಲಿ. ಈಗ ಮಕ್ಕಳಿಗೆ ಹಾಗೆ ಅಲ್ವಂತೆ, ಕೆತ್ತಬಾರ್ದಂತೆ, ಕೆತ್ತಬಾರ್ದು, ಬೈಬಾರ್ದು, ಫೋರ್ಸ್ ಮಾಡಬಾರ್ದಂತೆ, ಮೆಂಟಲ್ ಪ್ರೆಷರ್ ಆಗ್ತದಂತೆ. ದೇವರೇ, ಅವರೇ ಸಾಕುದೇ ಒಳ್ಳೆ ಅವರೇ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಎಂತ ತಿನ್ನಿಸ್ಬೇಕು ಅದು ಓಕೆ ಎಲ್ಲ ಹೇಳಿದ್ರು, ಹೆಲ್ದಿ ಎಂತೆಲ್ಲ ತಿನ್ನಿಸ್ಬೇಕು, ಎಂತೆಲ್ಲ ತಿನ್ನಿಸ್ಬಾರ್ದು, ಸ್ವೀಟ್ ಎಲ್ಲ ಕೊಡಬಾರ್ದು, ಹೆಚ್ಚು ಫ್ರೈಡ್ ಐಟಮ್ಸ್ ಎಲ್ಲ ಕೊಡಬಾರ್ದು, ಅದೆಲ್ಲ ಹೇಳಿದ್ರು. ಅದು ಕರೆಕ್ಟ್, ಅದೆಲ್ಲ ಕೊಡಬಾರ್ದು. ನಮ್ಮ ಟೈಮಲ್ಲೆಲ್ಲ ತಂದೆ ತಾಯಿಯ ಪ್ರೆಷರ್ಗೆ ಮಕ್ಕಳೆಲ್ಲ ಸೂಸೈಡ್ ಮಾಡೋದು ನಾನಂತೂ ಕೇಳಲೇ ಇಲ್ಲ. ನಾವು ಚಿಕ್ಕರ ಇರುವಾಗ ಎಷ್ಟು ಪ್ರೆಷರ್ ಕೊಟ್ಟರು ಸಹ ನಾವು ತಕೊಂಡು ಒಳ್ಳೆ ಸಾಧಿಸಿದ್ದೆವು. ಅದಕ್ಕೆ ಹೇಳುದಲ್ಲ ಮೆಂಟಲ್ ಸ್ಟ್ರೆಂತ್ ಅಂತೇಳಿ. ಈಗಿನ ಮಕ್ಕಳು ಹಾಗೆ ಅಲ್ಲಂತೆ, ಮೆಂಟಲಿ ಅವ್ರು ತುಂಬ ವೀಕ್ ಇರ್ತಾರೆ. ಸೊ ತಂದೆ ತಾಯಿದು ಪ್ರೆಷರ್ ಜಾಸ್ತಿ ಆದ ಕೂಡಲೇ ಅವರು ತುಂಬ ತಪ್ಪು ಸ್ಟೆಪ್ಸ್ ತಗೊಳ್ತಾರೆ. ಅದರಿಂದಾಗಿ ಪ್ರೆಷರ್ ಹಾಕಬಾರ್ದಂತೆ. ಇನ್ನೇಳು ABCD ಕಲ್ತ ಹಾಗೆ. ಬುದ್ಧಿವಾದ ಎಲ್ಲ ಹೇಳುವಾಗ ಪೇರೆಂಟ್ಸ್ ಎಲ್ಲ ಒಬ್ಬರೊಬ್ಬರು ಮುಸುಟು ನೋಡಿ ಎಂತ ಮಾಡುದು ನಾವೇ ನೆನೆಸ್ತಿದ್ದೆವು. ಹೊಡಿತೀರಾ ಕೇಳಿದ್ರು, ಎಲ್ಲ ಪೇರೆಂಟ್ಸ್ ಸ್ಮೈಲ್ ಮಾಡಿದ್ರು, ಹೊಡಿಬಾರ್ದು ಹೇಳಿದ್ರು. ಭಾರಿ ಕಷ್ಟ ಉಂಟು ಈಗಿನ ಕಾಲದಲ್ಲಿ. ಮುಂಚಿನ ಕಾಲದಲ್ಲಿ ಎಲ್ಲ ಹ್ಯಾಟ್ಸ್ ಆಫ್, ತುಂಬ ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಕಲಿಸಿ ಒಳ್ಳೆ ಅವ್ರಿಗೆ ಎಜುಕೇಶನ್ ಕೊಟ್ಟು ಇಷ್ಟು ದೊಡ್ಡ ಮಾಡಿ ಈಗ ಒಳ್ಳೆ ಸ್ಥಿತಿಯಲ್ಲಿದ್ದಾರಲ್ಲ. ಈಗ ಒಂದೊಂದು ಮಗುವನ್ನೇ ಸಾಕುದು ಭಾರಿ ಕಷ್ಟದಲ್ಲಿ, ಯಾಕಂದ್ರೆ ಅಷ್ಟು ರೂಲ್ಸ್ ಉಂಟು, ರೆಗ್ಯುಲೇಷನ್ಸ್ ಉಂಟು ಮಕ್ಕಳನ್ನು ನೋಡಲಿಕ್ಕೆ. ಸಾಧಾರಣದವ್ರನ್ನು ಸಾಧಾರಣದವ್ರು ನೋಡಲಿಕ್ಕೆ ಆಗುದಿಲ್ಲ, ಅಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಉಂಟು. ಎಂತ ತಿನ್ನಿಸ್ಬೇಕು, ತಿನ್ನಿಸಬಾರ್ದು, ಎಂತ ಮಾಡಬೇಕು, ಮಾಡಬಾರ್ದು, ಪೆಟ್ಟು ಕೊಡಬೇಕಾ ಬೇಡವಾ, ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಉಂಟು. ಮುಂಚಿನವರಾಗೆ ಅಲ್ಲ, ಮುಂಚಿನವರು ಗ್ರೇಟ್, ಹ್ಯಾಟ್ಸ್ ಆಫ್ ಅಲ್ಲ.
ನಮ್ಗೆ ಇಷ್ಟು ಭಾಷಣ ಕೇಳಿಸಿದ್ದಾರೆ ಮಗ. ಏ ತಿನ್ನುದೇ.
ಊರಿಗೆ ಬಂದಾಗ ಹೆಚ್ಚಿನ ಪ್ರಶ್ನೆ ನನಗೆ ಕೇಳಿದ್ದು, ಒಂದು ವೆರಿ ಫ್ರೀಕ್ವೆಂಟ್ ಕ್ವಶನ್ ನನ್ನ ವೆಕೇಶನ್ಗೆ ಬಂದಾಗ ಅಂತ ಹೇಳ್ಬೋದು. ಇದು ಫ್ರೀಕ್ವೆಂಟ್ ಕ್ವಶನ್ ಎಂತ ಗೊತ್ತುಂಟಾ? ನೆಕ್ಸ್ಟ್ ಯಾವಾಗ ಇನ್ನೊಂದು ಮಗು ಬೇಕಲ್ಲ, ಕಿಯಾರನ್ಗೆ ತಮ್ಮ ತಂಗಿ ಬೇಕಲ್ಲ ಅಂತೇಳಿ. ಅವರು ಈ ವ್ಲಾಗನ್ನು ತಪ್ಪದೆ ನೋಡಿ ಆಯ್ತಾ. ಇಂಥ ಗೈಡ್ಲೈನ್ಸ್ ಎಲ್ಲ ಹಿಡಿದು ಓದಿ ಓದಿ ಮಕ್ಕಳನ್ನು ನೋಡ್ಲಿಕ್ಕಂತೂ ತುಂಬ ಕಷ್ಟ ಉಂಟು. ಒಂದು ಮಗುವನ್ನೇ ಈಗ ನೋಡ್ಲಿಕ್ಕೆ ಎಲ್ಲ ಕಡೆ ಒಂದು ಮಗು, ಮ್ಯಾಕ್ಸಿಮಮ್ ಎರಡು ಎಲ್ಲ ಕಡೆ ಈಗ ಹೆಚ್ಚಾಗಿ. ಮುಂಚಿನಾಗೆ ಅಲ್ಲ, ಮುಂಚೆ ಎಲ್ಲ 7 8, ನನ್ನ ಡ್ಯಾಡಿ 7 ಜನ ಮಕ್ಕಳು, ನನ್ನ ಮಮ್ಮಿ 3 ಜನ ಮಕ್ಕಳು. ಸೊ ಮುಂಚೆ ಎಲ್ಲ ನಡೀತಿತ್ತು. ಈಗೆಲ್ಲ ಗೈಡ್ಲೈನ್ಸ್, ಮುಂಚೆ ಎಲ್ಲ ಹೊಡಿಲಿಕ್ಕೆ ರೂಲ್ಸ್ ಇರಲಿಲ್ಲ. ಮಕ್ಕಳು ಯಾವ ತಪ್ಪು ಮಾಡ್ತಾರೆ ಟವಾ ಕೊಡ್ತಿದ್ರು. ಈಗ ಹಾಗೆ ಅಲ್ಲ, ರೂಲ್ಸ್ ಉಂಟು. ಅದು ಸಹ ನಮ್ಮ ದೇಶದಲ್ಲಾದ್ರೂ ಆಗ್ಬೋದು, ಬೇರೆಲ್ಲ ಕಂಟ್ರೀಸ್, ಕೆಲವು ಕಂಟ್ರೀಸ್ಗಳಲ್ಲೆಲ್ಲ ಮಕ್ಕಳು ಪೊಲೀಸ್ ಅಂತ ಕರೀತಾರಂತೆ. ಈಗ ತುಂಬ ಸಿಸ್ಟಮ್ ಹೇಳುದು, ಕೆಲವು ಸಿಸ್ಟಮ್ ಒಳ್ಳೇದೇ ಮಾಡಿದ್ರು ರೂಲ್ಸ್ ಎಲ್ಲ, ಕೆಲವು ಸಿಸ್ಟಮ್ ಹೇಳುದು ಈಗಿನ ಮಕ್ಕಳು ಅದೊಂದು ಮಿಸ್ಲೀಡ್ ಮಾಡೋ ಸಿಸ್ಟಮ್ ಅಂತೇಳಿ ಹೇಳ್ಬೋದಲ್ಲ. ಮುಂಚಿನ ತಂದೆ ತಾಯಂದಿರೆಲ್ಲ ಹಾಗೆ ಅಲ್ಲ, ಕರೆಕ್ಟ್ ಮಾಡೋ ಟೈಮಲ್ಲಿ ಕರೆಕ್ಟ್ ಮಾಡಲೇಬೇಕಾಗ್ತದೆ. ಹೇಳ್ತಾರಲ್ಲ ಗಾದೆ, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೇ ಅಂತೇಳಿ, ಅದು ಕರೆಕ್ಟೇ ಗಾದೆ. ಚಿಕ್ಕಿರುವಾಗ ಮಕ್ಕಳನ್ನು ಕರೆಕ್ಟ್ ಮಾಡುವಲ್ಲಿ ಕರೆಕ್ಟ್ ಮಾಡಲೇಬೇಕು. ಅದೊಂದು ಹ್ಯಾಬಿಟ್ ಆಗಿ ಡೆವಲಪ್ ಮಾಡಿದರೆ ಮತ್ತೆ ಅವರ ಕೈಗೆ ಸಿಕ್ಕುದಿಲ್ಲ, ಮತ್ತೆ ನಾವೇ ಬಗ್ಬೇಕಲ್ಲದೆ ಮಕ್ಕಳು ಬಗ್ಗುದಿಲ್ಲ. ಅದರಿಂದಾಗಿ ಅವರನ್ನು ಕರೆಕ್ಟ್ ಮಾಡುವ ಟೈಮಲ್ಲಿ ಕರೆಕ್ಟ್ ಮಾಡಲೇಬೇಕು. ಗೈಡ್ಲೈನ್ಸ್ ಎಲ್ಲ ಬದಿಗಿಟ್ಟು ಕರೆಕ್ಟ್ ಮಾಡುವ ಟೈಮಲ್ಲಿ ಕರೆಕ್ಟ್ ಮಾಡಲೇಬೇಕು. ಆ ನಂತರ ಅದೊಂದು ಹ್ಯಾಬಿಟ್ ಡೆವಲಪ್ ಆಗ್ತದೆ. ನಾವು ಯಾವಾಗ ಅವರನ್ನು ಕರೆಕ್ಟ್ ಮಾಡಿದೆವು ಅದೊಂದು ಒಳ್ಳೆ ಹ್ಯಾಬಿಟಿಗೆ ಕಂಟಿನ್ಯೂ ಆದರೆ ಅದೊಂದು ಹ್ಯಾಬಿಟ್ ಆಗಿ ಹೋಗ್ತದೆ. ಅದರಿಂದಾಗಿ ಕರೆಕ್ಟ್ ಮಾಡುವ ಟೈಮಲ್ಲಿ ಕರೆಕ್ಟ್ ಮಾಡಲೇಬೇಕು ಮಕ್ಕಳನ್ನು. ಯಾವ ಗೈಡ್ಲೈನ್ಸೇ ಇರಲಿ ಅದನ್ನು ಸ್ವಲ್ಪ ಬದಿಗಿಟ್ಟು ಕರೆಕ್ಟ್ ಮಾಡುವಲ್ಲಿ ಮಾಡಲೇಬೇಕು. ಈ ವ್ಲಾಗಲ್ಲಿ ನಿಮ್ಮ ಅಭಿಪ್ರಾಯ ಎಂತ ಅಂತೇಳಿ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ನಿಮ್ಗೆ ಎಂತೆಲ್ಲ ಗೈಡ್ಲೈನ್ಸ್ ಉಂಟಾ ಸ್ಕೂಲಲ್ಲಿ, ನಿಮ್ಮ ಊರಲ್ಲಿ ಎಂತ ಗೈಡ್ಲೈನ್ಸ್ ಎಲ್ಲ ಕೊಟ್ಟಿದ್ದಾರೆ ಅದನ್ನು ಸಹ ನನಗೆ ಒಂದು ಹೇಳಿ ಬಿಡಿ, ಅಪ್ಡೇಟ್ ಆಗಿರ್ತಾರೆ ನಾನು ಸಹ. ಕಮೆಂಟ್ ಮೂಲಕ ಹೇಳಲಿಕ್ಕಂತೂ ಮರಿಬೇಡಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿ ಮನಸ್ಸಾದರೆ ಕಮೆಂಟ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.